ಇದು ಕಲ್ಲಡ್ಕದ ಪ್ರಸಿದ್ಧ ಕಲ್ಲಡ್ಕ ಕೇಟಿ ಚಹಾ. 2019 ಜೂನ್ 25ರಂದು ನಾನು ಈ ಹೋಟೆಲಿಗೆ ಭೇಟಿ ನೀಡಿದ್ದೆ. ಅಲ್ಲಿನ ಪುತ್ತೂರಿನ ಮಾಸ್ಟರ್ ಪ್ಲಾನರಿನಲ್ಲಿ ನಾವು ಲಾಡ್ಜಿಗೆ ಸಂಬಂಧಪಟ್ಟ ಕಾಂಕ್ರೀಟ್ ವಸ್ತುಗಳನ್ನು ಖರೀದಿಸಕ್ಕೆ ಹೋದಾಗ ಈ ಹೋಟ್ಲನ್ನು ಹುಡ್ಕೊಂಡು ಹೋಗಿದ್ವಿ. ಈ ಹೋಟ್ಲಲ್ಲಿ ಕೇಟಿ ಚಹಾ ಹೇಗೆ ಮಾಡ್ತಾರೆ ನೋಡಬೇಕು ಅಂತ. ನೊರೆ ಭರಿತ ಹಾಲುಗಳನ್ನು ಈ ರೀತಿ ಗ್ಲಾಸಿಗೆ ಹಾಕ್ತಾರೆ. ಮುಕ್ಕಾಲು ಭಾಗ ಹಾಲಿನ ಫೋಮ್ ಅಲ್ಲಿ ಇರಲೇಬೇಕು. ಆ ನಂತರದಲ್ಲಿ ಚಹಾ ಡಿಕಾಕ್ಷನನ್ನು ಕೆಟಲಿಂದ ತಗೊತಾರೆ. ಜೊತೆಗೆ ಒಂದು ಚಮಚ ತಗೊತಾರೆ, ಅವರಿಗೆ ಬೇಕಾದಂಥ ಆಕೃತಿಯ ಚಮಚ. ಅದರಿಂದ ಈ ಹಾಲಿನ ಫೋಮ್ ಮೇಲೆ ಚಹಾ ಡಿಕಾಕ್ಷನ್ ಹಾಕ್ತಾ ಹೋಗ್ತಾರೆ. ಅದು ತಕ್ಷಣ ಕಪ್ನೊಳಗಡೆ ಇಳಿಯಲ್ಲ, ಸ್ವಲ್ಪ ಸಮಯ ಬೇಕು. ಹಾಗಾಗಿ ಈ ಚಹಾ ಹೇಗಿರುತ್ತೆ ಅಂದರೆ ಕೆಳಗೆ ಹಾಲು ಮೇಲ್ ಚಹಾ ರೀತಿ ಕಾಣುತ್ತೆ. ರುಚಿ ಮಾತ್ರ ಏನೂ ವ್ಯತ್ಯಾಸ ಇಲ್ಲ, ಬಣ್ಣ ಮಾತ್ರ. ಇದನ್ನು ನಾನು ಮತ್ತು ಗೆಳೆಯ ಶೃಂಗೇಶ್ ರವೀಂದ್ರ ಗಂಗೊಳ್ಳಿ ಜೊತೆಯಾಗಿ ಸವಿದು ನೋಡಿದ್ವಿ. ಕಲ್ಲಡ್ಕದ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಲಕ್ಷ್ಮೀ ನಿವಾಸ ಹೋಟೆಲ್ ಕಲ್ಲಡ್ಕ ಕೇಟಿ ಚಹಾದ ಪ್ರಸಿದ್ಧ ಹೋಟೆಲ್. ಈಗ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದರಿಂದ ಹೊಸ ರೂಪದ ಹೋಟೆಲ್ ಪ್ರಾರಂಭ ಆಗಿದೆ.